ಫಾರೆಸ್ಟ್ 10 ದಿನದ ವಾಚರ್ಗಳಿಲ್ಲ, ಡ್ರೋನ್ ವ್ಯವಸ್ಥೆಗಳಿಲ್ಲ, ಅವ್ರಿಗೆ ಏನೇನು ಫೆಸಿಲಿಟಿ ಬೇಕು, ಲೆಪರ್ಡ್ ಫೋರ್ಸ್ ಇಲ್ಲ. ನಮ್ಮಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ 4 ವನ್ಯಧಾಮಗಳಲ್ಲಿ ಲೆಪರ್ಡ್ ಫೋರ್ಸ್ ಇಲ್ಲ, ಜೊತೆಗೆ ಅವರಿಗೆ ಸಬಾರ್ಡಿನೇಟ್ಗಳಿಲ್ಲ, ಜಾಸ್ತಿ ವಾಚರ್ಗಳು ಕೊಟ್ಟಿಲ್ಲ, ಏನೇನು ಕೊಡ್ಬೇಕೋ ಫಾರೆಸ್ಟ್ ಇಲಾಖೆಗೆ ಅದೆಲ್ಲವನ್ನು ನೀವು ಕೊಟ್ಟಿಲ್ಲ. ಕೊಡಕ್ ನಿಮ್ಮ ಹತ್ರ ದುಡ್ಡಿಲ್ಲ, ವಾಚರ್ಗಳ ಸಂಬಳ ಕೊಟ್ಟಿಲ್ಲ ನೀವು. ಇವೆಲ್ಲ ಒಂದೇ ಅಲ್ಲ, ಎಲ್ಲದ ಪರಿಣಾಮ ಇವತ್ತು ಹುಲಿಗಳು ನಾಡಿಗೆ ಬರ್ತಾರೆ, ಮನುಷ್ಯ ಬಲಿ ಆಗ್ತಾನೆ. ಹಾಗಾದ್ರೆ ಮನುಷ್ಯತ್ವಕ್ಕೆ ಬೆಲೆ ಇಲ್ವಾ? ನೀವು ಬಂದು ಉಳ್ಕೊಳ್ಳಿ ಕಾಡ್ಲಿ. ಅರಣ್ಯ ಸಚಿವರು ಕಾಡೊಳಗಡೆ ಇರ್ಲಿ, ಕಾಡೊಳಗಡೆ ತಿರುಗಾಡ್ಲಿ, ಅವ್ರ ಹೆಂಡತಿ ಮಕ್ಳು ಕರ್ಕೊಂಡು ತಿರುಗಾಡ್ಕೊಂಡ್ ಬರ್ಲಿ. ಆಗ ಹುಲಿ ಭಯ ಗೊತ್ತಾಗುತ್ತೆ ಅವ್ರಿಗೆ. ಅರಣ್ಯ ಸಚಿವರು ತಮ್ಮ ಕುಟುಂಬ ಸಮೇತ ಇವರು ಕಾಡೊಳಗಡೆ ಬಂದು ಒಂದ್ ವಾರನ ಒಂದ್ ತಿಂಗಳ ಉಳ್ಕೊಳ್ಳಿ, ಬೆಂಗಳೂರು ಉಳ್ಕೊಳ್ಳೋದಲ್ಲ. ಆಗ ಇವ್ರಿಗೆ ಹುಲಿ ಭಯ ಗೊತ್ತಾಯ್ತದೆ. ಹಾಗಾಗಿ ಅರಣ್ಯ ಸಚಿವರೇ, ನಾಳೆ ನಾವು ಏನು ನೀವು ಕನ್ನಡ ಬಾವುಟ ಹಾರಿಸ್ತೀರಾ, ನಾಳೆಗೆ ನಾವು ಬಿಡಲ್ಲ. ನಮ್ಮ ಉಸ್ತುವಾರಿ ಸಚಿವರು ನಾವು ಹಾರ್ಸಕ್ ಬಿಡಲ್ಲ. ಯಾಕಂದ್ರೆ ಇಡೀ ಜಿಲ್ಲೆ ಒಂದು ಪ್ರಕ್ಷುಬ್ಧ ವಾತಾವರಣದಲ್ಲಿ, ಎಲ್ಲರ ಭಯದ ವಾತಾವರಣದಲ್ಲಿದ್ದಾರೆ. ಎಷ್ಟೊತ್ತಿಗೆ ಹುಲಿ ಬಂದು, ಎಷ್ಟೊತ್ತಿಗೆ ಚಿರತೆ ಬಂದದ್ದು, ಹೊಲಗಳಿಗೆ ಕೆಲ್ಸಕ್ಕೆ ಹೋಗ್ತಿಲ್ಲ. ನೀವು ಎಷ್ಟು ದಿನ ಈಗ ಕಲ್ಪುರದಲ್ಲಿ ಆಗ್ತದೆ ಎಲ್ಲ ಅವರ ಅರಣ್ಯ ಅಧಿಕಾರಿಗಳು ನಿಂತಾರೆ, ಎಷ್ಟು ದಿನ ನಿಂತ್ಕೊಳಕ್ಕಾದ್ದು? ಒಬ್ರು ಎಲ್ಲ ಕೂಲಿ ಕೆಲ್ಸಕ್ಕೆ ಬರ್ತಾ ಇಲ್ಲ, ರೈತರು ಹೊಲಕ್ಕೆ ಹೋಯ್ತಾ ಇಲ್ಲ, ವ್ಯವಸ್ಥೆಗಳೇನಾಯ್ತದೆ? ನಾಳೆ ಊಟಕ್ಕೆ ಏನ್ ಮಾಡೋದು? ಈ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತದೆ. ಆಗ ಅಲ್ಲಿ ಈಶ್ವರ್ ಖಂಡ್ರೆ ಅವರು ಅಸಮರ್ಥ ಅರಣ್ಯ ಸಚಿವರು.
ಹಲೋ.
ಹಾಗಾಗಿ ಕೂತು ಅರ್ಧ ಗಂಟೆಯಲ್ಲಿ ಬರಗೆಲ್ಲ ಬರ್ತಾರೆ, ಅರ್ಧ ಗಂಟೆ ಕುಡಿ ಈಸ್ಕೊಳ್ಳಿ ಹಂಗೆಲ್ಲ ರೈತರನ್ನು ಕೂತು ಆಗಲ್ಲಿ ಹೇಳ್ತಾರೆ.
ಅದೇ ಬಸ್ಸು ಟೈಮ್ ಆಗೋಯ್ತು ಅಂತವ್ರೆ.
ಎಕ್ಸ್ಪರ್ಟ್ ಪರಿಸರವಾದಿಗಳು ಮಾತು ಕೇಳ್ಬೋದು, ರೈತರ ಮಾತು ಕೇಳಕ್ಕಾಗಲ್ಲ.
8 ಗಂಟೆ, ಹಾಂ, 8 ಗಂಟೆ ಬಿಟ್ಟರೆ ಬಸ್ಸಿಲ್ವಂತಲ್ಲ.
ಪರಿಸರವಾದಿ ಮೇಲಿಂದ ಇಳಿದು ಬಂದ್ಬಿಟ್ಟಿದಾರೆ ಅವರು. ಏನ್ ಗೊತ್ತು?